ಈಗ ನೀವೇ ನೋಡಿ, ನನ್ನ ಬಿ ಪಿ ಎಷ್ಟು ಹೈ ಆಗ್ತದೆ ನೋಡಿ. ಇಲ್ಲಿ ಒಬ್ಬ ಎಷ್ಟು ಹೈ ಬಂತು ನೋಡಿ, ಒನ್ ಸಿಕ್ಸ್ಟಿ ಟೂ ಬಂತು ನೋಡಿ, ಹೈ ಬಂತು
ನೋಡಿ. ಅವರ ಚೇರಲ್ಲಿ ತಿರುಗ್ತಾ ಇದ್ದೇನೆ ಕೂತ್ಕೊಂಡು. ಇದು ಆಫೀಸ್ ಚೇರ್. ಅದು ಟ್ಯಾಬ್ಲೆಟ್ಟಿಗೆ ಹಣ ಎಲ್ಲ ಹಾಕೋದಕ್ಕಿಂತ ಇದಕ್ಕೊಂದು ಹಣ ಹಾಕಿದರೆ ನಿಮಗೆ ಟ್ಯಾಬ್ಲೆಟ್ ಎಲ್ಲ ನುಂಗುವುದು ಇದು ಹಣ ಎಲ್ಲ ಹಣ ಕೂಡ ಉಳಿತದೆ, ನುಂಗು ನುಂಗಬೇಕಂತಿಲ್ಲ ಟ್ಯಾಬ್ಲೆಟು. ಮತ್ತು ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನಾವು ಸೌಖ್ಯ, ನೀವೆಲ್ಲ ಹೇಗಿದ್ದೀರಿ? ನಾವೆಲ್ಲ ಸೌಖ್ಯ ಇದ್ದೀವಿ. ನೀವೆಲ್ಲ ಹೇಗಿದ್ದೀರಿ? ನೀವು ಕೂಡ ಸೌಖ್ಯ ಅಂತ ಅಂದ್ಕೊಳ್ ಅಂದ್ಕೊಳ್ತೀನಿ. ಮೊನ್ನೆ ವಿಡಿಯೋ ನೋಡಿ ನಾನು ತುಂಬ ಬೇಜಾರಲ್ಲಿದ್ದೀನಿ ಅಂತ ಕೆಲವರು ತುಂಬ ಜನ ಎಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ. ಹಾಗೇನಿಲ್ಲ, ಮುಖದಲ್ಲಿ ಏನು ನಿಮ್ಮದು ನಗು ಇಲ್ಲ, ತುಂಬ ಬೇಜಾರಲ್ಲಿದ್ದೀರಿ, ಮನಸ್ಸಿನಲ್ಲಿ ಬೇಜಾರಿಟ್ಕೊಂಡು ಸುಮ್ಮನೆ ಹೇಳ್ತೀರಲ್ವ ಅಂತ ಕೆಲವರು ಹೇಳ್ತಿದ್ದಾರೆ. ಹಾಗೇನಿಲ್ಲ, ನಾವು ಖುಷಿಯಾಗಿದ್ದೇವೆ ಎಲ್ಲ, ಏನು ಏನು ಪ್ರಾಬ್ಲಮ್ ಇಲ್ಲ, ಖುಷಿಯಾಗಿದ್ದೇವೆ. ಏನು ಪ್ರಾಬ್ಲಮ್ ಆಗಲಿಲ್ಲ. ಒಂದು ದಿನದಲ್ಲಿ ಸ್ವಲ್ಪ ಹೊತ್ತಿಗೆ ಮಾತ್ರ ಒಂದು ಪ್ರಾಬ್ಲಮ್ ಆಗಿತ್ತು, ಅದು ಸಾಲ್ವ್ ಆಯಿತೆಲ್ಲ, ಈಗ ಕರೆಕ್ಟಾಗಿದೆ ಎಲ್ಲ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ನನ್ನ ಹಸ್ಬೆಂಡ್ ಇವತ್ತು ಆಫೀಸ್ ಕೂಡ ಹೋಗಿದ್ದಾರೆ. ಮ ಇವತ್ತು ಇಷ್ಟು ದಿನ ಮನೆಯಲ್ಲೇ ಕೆಲಸ ಮಾಡ್ತಿದ್ದರು, ಇವತ್ತು ಆಫೀಸ್ ಆಫೀಸಿಗೆ ಹೋಗಲೇಬೇಕಂತ ಹೋಗಿದ್ದಾರೆ, ಬಸ್ಸಲ್ಲಿ ಹೋಗಿದ್ದಾರೆ. ಅದಕ್ಕೆ ನೋಡಿ ಅವರ ಚೇರಲ್ಲಿ ತಿರುಗ್ತಾ ಇದ್ದೇನೆ ಕೂತ್ಕೊಂಡು. ಇದು ಆಫೀಸ್ ಚೇರ್, ಎದುರುಗಡೆ ಮಾನಿಟರ್ ಎಲ್ಲ ಇದೆ. ಲ್ಯಾಪ್ಟಾಪ್ ಇಟ್ಕೊಂಡು ಇಟ್ಕೊಂಡು ಹೋಗಿದ್ದಾರೆ. ಮಾನಿಟರ್ ನೋಡಿ ತೋರಿಸ್ತೇನೆ, ಎರಡು ಮಾನಿಟರ್ ನೋಡಿ. ಮನೆ ಮನೆಯದ್ದು ಆಫೀಸಲ್ಲಿ ಬೇರೆ ಇದೆ, ಇದು ಮನೆಯಲ್ಲಿ ಮನೆಯಲ್ಲಿ ಫಿಕ್ಸ್ ಮಾಡಿದ್ದಾರೆ ಎರಡು, ಆಚೆ ಒಂದು ಈಚೆ ಒಂದು. ಅದು ಇದು ಚೇರ್, ಇದು ಚೇರಲ್ಲಿ ನಾನು ತಿರುಗ್ತಾ ಇದ್ದೇನೆ ಕೂತ್ಕೊಂಡು. ಬೇರೆ ಜಾಗ ಎಲ್ಲ ಇಲ್ಲ ಸರಿಗಟ್ಟು ವೀಡಿಯೋ ಮಾಡಲಿಕ್ಕೆ. ಅದಕ್ಕಾಗಿ ಸೋಫಾದಲ್ಲಿ ನೋಡಿ ಕ್ಲೋತ್ ಎಲ್ಲ ಮೊನ್ನೆ ತಂದದ್ದು, ಎರಡು ವಾರ ಆಯಿತು ವೀಡಿಯೋನೇ ಮಾಡಲಿಲ್ಲ. ಅವರು ಮನೆಯಲ್ಲೇ ಇದ್ರಲ್ವ, ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ಅವರಿಗೆ ಫೋನ್ ಬರ್ತದೆ, ಮಾತಾಡಬೇಡ ಹೇಳ್ತಾರೆ, ಮಿಕ್ಸಿ ಇಡಲಿಕ್ಕಿಲ್ಲ. ಮನೆಯಲ್ಲಿದ್ದರೆ ಏನೇನೋ ಪ್ರಾಬ್ಲಮ್, ನನಗೆ ಕೆಲಸ ಮಾಡಲಿಕ್ಕೆ ಸರಿ ಆಗೋದಿಲ್ಲ, ತುಂಬ ಲೇಟ್ ಆಗ್ತದೆ, ಹಾಗೆ ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಮನೆಯಲ್ಲಿ ಜಾಬ್ ಅಂದರೆ ಮತ್ತೆ ಏಳೋದು ಕೂಡ ಲೇಟ್ ಅಲ್ವ, ಹಾಗೆ ಎಲ್ಲ ಲೇಟ್ ಲೇಟಾಗಿ ಏನು ಕೆಲಸನೇ ಆಗೋದಿಲ್ಲ, ನಿಧಾನ ಕೆಲಸ ಆಗ್ತದೆ, ಹಾಗೆ ವೀಡಿಯೋಸ್ ಏನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ಮಾಡ್ತಿದ್ದೇನೆ ನಾನು. ಏನು ತೊಂದರೆ ಇಲ್ಲ. ಬಿಲ್ಡಿಂಗ್ ಫ್ರಂಟಲ್ಲಿ ಉಂಟಲ್ಲ, ಒಂದು ವಾರದಾಗಿತ್ತು ನೀರು ಹೋಗಲಿಕ್ಕೆ. ಬ್ಯಾಕ್ ಸೈಡ್ ಪಾರ್ಕಿಂಗ್ ಲಾಟಲ್ಲಿ ತುಂಬ ಜಾಸ್ತಿ ಇತ್ತಲ್ವ ನೀರು, ಅದಕ್ಕೊಂದು ಎಂಟು ಒಂಬತ್ತು ದಿನ ತಾಗಿತ್ತು. ಎಂಟು ಒಂಬತ್ತು ದಿನದಲ್ಲಿ ಎಲ್ಲ ನೀರು ಕ್ಲಿಯರ್ ಆಯಿತು. ಈಗ ಸ್ವಲ್ಪ ಗಲೀಜೆಲ್ಲ ಇದೆ, ಅದೇ ಕ್ಲೀನೆಲ್ಲ ಮಾಡ್ತಾರೆ, ಮಾಡ್ತಿದ್ದಾರೆ. ನಿನ್ನೆವರೆಗೂ ನಿನ್ನೆವರೆಗೂ ಟ್ಯಾಂಕರ್ ಬರ್ತಾಯಿತ್ತು, ಅಂದರೆ ಕೆಲವು ಕಡೆ ಉಂಟು, ನಮ್ಮ ಪಾರ್ಕಿಂಗ್ ಲಾಟಿನ ಆಚೆ ಕಡೆ ಒಂದು ಪಾರ್ಕಿಂಗ್ ಲಾಟಲ್ಲೆಲ್ಲ ಉಂಟಂತೆ. ನಾನು ಹೋಗಲಿಲ್ಲ, ಎರಡು ಮೂರು ದಿನ ಆಯಿತು ನಾನು ಹೋಗಲಿಲ್ಲ ನೋಡಲಿಕ್ಕೆ. ಅದೇ ನಮ್ಮ ಕಾರು ಒಂದು ರಿಪೇರಿ ಆಗಲಿಕ್ಕೆ ಉಂಟು, ಅಷ್ಟೇ ಪ್ರಾಬ್ಲಮ್. ಕಾರೊಂದು ರಿಪೇರಿ ಆಗಲಿಕ್ಕೆ ಉಂಟು, ಅದು ಟೈಮ್ ತಾಗ್ತದೆ. ಅದು ಇನ್ಶೂರೆನ್ಸ್ನವರೆಲ್ಲ ಬರಬೇಕಂತೆ, ಬಂದು ನಮ್ಮ ಗಾಡಿಯೆಲ್ಲ ನೋಡಬೇಕು, ಯಾವ ಜಾಗದಲ್ಲಿ ಪಾರ್ಕ್ ಮಾಡಿದ್ದೇವೆ ನಾವು, ನೀ ಮಳೆ ಬರುವಾಗ ಯಾವ ಜಾಗದಲ್ಲಿ ಗಾಡಿ ಇತ್ತು ಅದೇ ಜಾಗದಲ್ಲಿ ಇಡಬೇಕಂತೆ, ಮೂವ್ ಮಾಡಲಿಕ್ಕೆ ಇಲ್ಲಂತೆ. ಆದರೆ ಅದೆಲ್ಲ ಪೇಪರ್ ವರ್ಕ್ ಎಲ್ಲ ಆಗ್ತಾ ಉಂಟು, ಅದು ಟೈಮ್ ತಾಗ್ತದೆ. ಅವರು ಅವರು ಇಲ್ಲಿ ಬಂದು ನಮ್ಮ ಗಾಡಿಯೆಲ್ಲ ನೋಡಬೇಕಂತೆ, ಅದಕ್ಕೆ ಒಂದು ಎರಡು ಮೂರು ದಿನ ತಾಗ್ ತಾಗ್ಬೋದು ಅಂತ ಹೇಳಿದ್ದಾರೆ. ಪೊಲೀಸ್ ಸೈಡಿಂದ ಇದು ಲೆಟರೆಲ್ಲ ಹೋಗಿದೆ ಮಾಡ್ಬೋದಂತ. ಮತ್ತು ಇನ್ನು ಇನ್ಶೂರೆನ್ಸ್ನವರೆಲ್ಲ ಏನು ಮಾಡ್ತಾರೆ ಗೊತ್ತಿಲ್ಲ, ನೋಡಬೇಕು. ಅವರು ಮಾಡಲಿಕ್ಕೆ ಮಾಡಿ ಕೊಡಲೇಬೇಕಲ್ವ, ನೋಡುವ ಏನಂತ. ಅದು ಆದರೆ ಮತ್ತೆ ನಾನು ನಿಮ್ಗೆ ಹೇಳ್ತೀನಿ ಯಾವಾಗ ಆಗ್ತದೆ ಏನಂತ. ಅದೇ ನನ್ನ ಹಸ್ಬೆಂಡ್ ಇವತ್ತು ಆಫೀಸಿಗೆ ಹೋಗಿದ್ದಾರಲ್ಲ, ಗಾಡಿ ಇಲ್ಲಲ್ಲ, ಅವರಿಗೆ ಟ್ಯಾಕ್ಸಿಯಿಂದ ಹೋಗಬೇಕು, ತುಂಬ ಖರ್ಚಾಗ್ತದೆ ಟ್ಯಾಕ್ಸಿಗೆ. ಒಂದಿನ ಎರಡು ದಿನ ಪರವಾಗಿಲ್ಲ, ದಿನ ಹೋಗೋದಾದರೆ ತುಂಬ ಆಗ್ತದೆ. ಒಂದು ಐವತ್ತು ಐವತ್ತೈದು ದಿನ ಆಗ್ತದೆ ಅಂತ ಕಾಣ್ತದೆ ಇಲ್ಲಿಂದ ನಮ್ಮ ಮನೆಯಿಂದ ಅವರ ಆಫೀಸ್ ತನಕ. ಬಸ್ಸಿದೆ, ಬಸ್ ಅಂದರೆ ತುಂಬ ನಡಿಬೇಕು, ಬಸ್ಸಿನ ಬಸ್ ಸ್ಟಾಪ್ವರೆಗೆ ಹೋಗಲಿಕ್ಕೆ ತುಂಬ ನಡಿಬೇಕು. ಮತ್ತು ಒಂದು ಗಂಟೆದಾಗ್ತದೆ ಅವರಿಗೆ ಆಫೀಸ್ಗೆ ರೀಚ್ ಆಗಲಿಕ್ಕೆ ಬಸ್ಸಿನಿಂದ. ಮತ್ತು ಅಲ್ಲಿ ಕೂಡ ಬಸ್ಸಿನಿಂದ ಇಳಿದು ಕೂಡ ಸುಮ್ ತುಂಬ ನಡಿಲಿಕ್ಕೆ ಉಂಟಂತೆ, ಅದಕ್ಕೆ ಅವರು ಟ್ಯಾಕ್ಸಿಯಲ್ಲಿ ಹೋಗೋದು, ತುಂಬ ಲೇಟ್ ಆಗ್ತದಲ್ಲ ಮತ್ತು ಆಫೀಸಿಗೆ ಹೋಗುವಾಗ. ಇದು ಅದೇ ನಾನು ಏನು ಹೇಳಲಿಕ್ಕೆ ಬಂದದಂತ, ಲಾಸ್ಟ್ ಟೈಮ್ ನಮ್ಮ ನನ್ನ ಹಸ್ಬೆಂಡಿಗೆ ಒಂದು ಪ್ರಾಬ್ಲಮ್ ಆಯ್ತಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ. ಆವಾಗ ಏನಾಯ್ತಂತ, ಅವರಿಗೆ ಹೋಗುವಾಗ ಬಿ ಪಿ ತುಂಬ ಲೋ ಇತ್ತು, ಗಾಡಿಯಲ್ಲಿ ಉಂಟಲ್ಲ ತುಂಬ ಲೋ ಇತ್ತು. ಮತ್ತು ಅಲ್ಲಿ ಒಬ್ಸರ್ವೇಷನ್ ರೂಮಲ್ಲಿ ಹಾಕಿದ್ರಲ್ವ ಇವರನ್ನು, ಅಲ್ಲಿ ಇವರಿಗೆ ನಾರ್ಮಲ್ ಉಂಟು ಬಿ ಪಿ. ಅವರಿಗೆ ಬಿ ಪಿ ಏನೂ ಇರಲಿಲ್ಲ, ಬಿ ಪಿ ಎಲ್ಲ ಏನೂ ಇರಲಿಲ್ಲ, ಫಿಟ್ಟಾಗಿದ್ದರು ಅವರು, ಏನು ತೊಂದರೆನೇ ಇರಲಿಲ್ಲ, ಯಾವ ಕಾಯಿಲೆ ಏನೂ ಇರಲಿಲ್ಲ. ಏನಂದರೆ ಅವರು ಆಫೀಸಿಗೆ ಒಂದು ಸಿಕ್ ಲೀವ್ ಕೂಡ ಹಾಕೋದಿಲ್ಲ, ಅಷ್ಟು ಫಿಟ್ ಅವರು. ವರ್ಷಕ್ಕೆ ಒಂದೇ ಒಂದು ಸಿಕ್ ಲೀವ್ ಇಲ್ಲ ಅವರದ್ದು, ಅಷ್ಟು ಫಿಟ್ಟಾಗಿ ಫಿಟ್ಟಾಗಿದ್ದಾರೆ. ಅಂದರೆ ಅವರ ಆಫೀಸಲ್ಲಿ ಉಂಟಲ್ಲ, ಪ್ರತಿ ವರ್ಷ ಅವರಿಗೆ ಫುಲ್ ಬಾಡಿ ಚೆಕಪ್ ಎಲ್ಲ ಇರ್ತದೆ. ಹಾಗಾಗಿ ಅವರು ಅದರಲ್ಲಿ ಅದರಲ್ಲಿ ಗೊತ್ತಾಗ್ತದಲ್ವ ಅವರಿಗೆ ಏನು ಕಾಯಿಲೆ ಇಲ್ಲ ಅಂತ, ಏನು ಪ್ರಾಬ್ಲಮ್ ಇರಲಿಲ್ಲ, ಏನಿರಲಿಲ್ಲ. ಮತ್ತು ಬಿ ಪಿದೊಂದು ಪ್ರಾಬ್ಲಮ್ ಅಂತಂದರೆ, ನಾನು ಲಾಸ್ಟ್ ಇಯರ್ ಸೆಪ್ಟೆಂಬರ್ ಲಾಸ್ಟ್ ವೀಕಿಗೆ ನಾನು ಊರಿಗೆ ಹೋಗಿದ್ದೆ, ಒಂದು ತಿಂಗಳಿದ್ದೆ. ಸೆಪ್ಟೆಂಬರ್ ಲಾಸ್ಟ್ ವೀಕಲ್ಲಿ ನಾನು ಊರಿಗೆ ಹೋಗಿದ್ದೆ. ಆ ಟೈಮಲ್ಲಿ ಏನೋ ಅವ್ರು ಟೆನ್ಷನ್ ಮಾಡ್ಕೊಂಡಿದ್ದಾರೆ ಅಂತ ಕಾಣ್ತದೆ. ಮತ್ತು ನನಗೆ ಹೇಳಿದರು, ನನಗೆ ಮೆಡಿಸಿನ್ಸ್ ಎಲ್ಲ ಇದ್ದದ್ದು ಪೇಪರ್ ನನಗೆ ಕಳಿಸಿದ್ರು ಅವರು, ನೋಡಿ ಹೀಗೆ ಹೀಗೆ ಬಿ ಪಿ ಇದೆ ನನಗೆ, ಅಲ್ಲಿ ಇದುವರೆಗೆ ಇರಲಿಲ್ಲ ಮಾರೈತಿ, ಈಗ ಬಿ ಪಿ ಎಲ್ಲ ಸ್ಟಾರ್ಟ್ ಆಗಿದೆ ನನಗೆ, ಏನಂತ ಗೊತ್ತಿಲ್ಲ, ಯಾರಾದರೂ ಇದ್ದರೆ ಕೇಳಿ ನೋಡು ಹತ್ತಿರದಲ್ಲಿ ಅಂತ ಹೇಳಿದರು. ಅದಕ್ಕೆ ನಾನು ಒಂದು ಮನೆ ಹತ್ತಿರ ಒಂದು ಹೆಂಗಸುಂಟು, ಅವರು ಮಣಿಪಾಲದಲ್ಲಿ ಜಾಬ್ ಮಾಡ್ತಾರೆ, ಅವರ ಹತ್ರ ನಾನು ಕೇಳಿ ನೋಡಿದೆ. ಅವರು ನೋಡಿ ಹೇಳಿ, ನನ್ನ ಸ್ಟೋರೇಜ್ ಫುಲ್ ಆಗಿತ್ತು, ಪುನಃ ಹೋಗಿ ಡಿಲೀಟ್ ಎಲ್ಲ ಮಾಡಿ ಬಂದೆ. ನಾನು ಹಳೆಯ ಫೋನಲ್ಲೇ ಮಾಡ್ತಿದ್ದೇನೆ, ಹೊಸ ಫೋನ್ ಇನ್ನೂ ಯೂಸ್ ಮಾಡಲಿಲ್ಲ, ಅದಕ್ಕೊಂದು ಟೈಮ್ ಮುಹೂರ್ತ ಫಿಕ್ಸ್ ಮಾಡಿದ್ದೇನೆ, ಆ ದಿನನೇ ಆನ್ ಮಾಡೋದಂತ. ನೋಡುವ.
ಅದೇ ನಾನು ಅವರ ಹತ್ರ ಕೇಳಿದ್ದೆ, ತೋರಿಸಿದೆ. ಅವರು ಹೇಳಿದರು ಹೌದು ಬಿ ಪಿ ಇದೆ ಅಲ್ಲ, ಅದು ನೆಗ್ಲೆಕ್ಟ್ ಮಾಡಬಾರ್ದು, ಅದು ಮೆಡಿಸಿನ್ ತಗೊಳ್ಳೇಬೇಕು ಬೇಕು, ಇಲ್ಲದಿದ್ದರೆ ಬೇರೆ ಎಲ್ಲ ಪ್ರಾಬ್ಲಮ್ ಎಲ್ಲ ಆಗ್ತದೆ ಅಂತ ಅವರು ಹೇಳಿದರು. ಹಾಗಾಗಿ ಮತ್ತೆ ನಾನು ಹೇಳಿದೆ ಇವರಿಗೆ ತಗೊಂಡು ಬನ್ನಿ ಅಂತ. ಮತ್ತು ಮೆಡಿಸಿನ್ ಎಲ್ಲ ತಗೊಂಡು ಬಂದಿದ್ದಾರೆ. ಅದೇ ಸ್ಟಪ್ ಸೆಪ್ಟೆಂಬರಿಂದ ಇದು ಯಾವ ತಿಂಗಳು, ಇದು ಏಪ್ರಿಲ್ ಅಲ್ವಾ, ಇದುವರೆಗೂ ಟ್ಯಾಬ್ಲೆಟ್ ತಗೊಳ್ತಾ ಇದ್ದರು. ಮಧ್ಯೆ ಮಧ್ಯದಲ್ಲಿ ಡಾಕ್ಟ್ರಿಗೆ ಹೊಡ್ ಹೋಗ್ತಾಯಿದ್ರು. ಅಂದರೆ ಅವರು ಮೂರು ಮೂರು ತಿಂಗಳಿಗೆ ಮೆಡಿಸಿನ್ ಕೊಡ್ತಿದ್ದರು. ಮೂರು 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 ತಿಂಗಳಿಗೆ ಅವರು ಹೋಗಿ ಚೆಕಪ್ ಎಲ್ಲ ಮಾಡಿ ಮೆಡಿಸಿನ್ ಎಲ್ಲ ತರ್ತಾಯಿದ್ರು. ಮೊನ್ನೆ ಏನಾಯಿತು, ಮೊನ್ನೆ ಇಂಥ ಪ್ರಾಬ್ಲಮ್ ಆಯಿತಲ್ಲ, ಅದೇ ಹೋಗುವಾಗ ಲೋ ತುಂಬ ಇದು ಇದು ಬಿ ಪಿ ತುಂಬ ಕಮ್ಮಿ ಇತ್ತು. ಅಲ್ಲಿ ಅಬ್ಸರ್ವೇಷನ್ ರೂಮಲ್ಲಿ ಎಲ್ಲ ಚೆಕಪ್ ಎಲ್ಲ ಮಾಡ್ತಾರಲ್ಲ, ಏ ಯಾಕೆ ಹೀಗಾಯಿತು ಏನಂತ ಅಲ್ಲಿ ಚೆಕ್ ಮಾಡುವಾಗ ಬಿ ಪಿ ಎಲ್ಲ ಕಂಟ್ರೋಲಿಗೆ ಬಂದಿದೆ, ಎಲ್ಲ ನಾರ್ಮಲ್ ಉಂಟು ಬಿ ಪಿ. ಆವಾಗ ಡಾಕ್ಟ್ರ್ ಹೇಳಿದರು, ನಿಮಗೆ ಈಗ ನೋಡಿ ಬಿ ಪಿ ಇಲ್ಲ, ಎಲ್ಲ ನಾರ್ಮಲ್ ಉಂಟು ಬಿ ಪಿ, ನೀವೊಂದು ಕೆಲಸ ಮಾಡಿ, ನೀವು ನೀವೊಂದು ಇದು ಬಿ ಪಿ ನೋಡೋ ಮಿಷಿನ್ ಉಂಟಲ್ಲ, ಆ ಮೆಷಿನನ್ನು ಬೈ ಮಾಡಿ ಅಂತ ಹೇಳಿದರು. ಅದಕ್ಕೆ ನಮ್ಮ ಮನೆಯಲ್ಲಿ ಒಂದು ಮೆಷಿನ್ ಉಂಟು ಆಲ್ರೆಡಿ, ನಮ್ಮದು ಸೆಕೆಂಡ್ ಹ್ಯಾಂಡ್ ಒಂದು ಮೆಷಿನ್ ಉಂಟು ಮನೆಯಲ್ಲಿ ಒಂದು ಸೆಕೆಂಡ್ ಹ್ಯಾಂಡ್ ಮೆಷಿನ್ ಮೆಷಿನ್ ಇದೆ. ಅದರಲ್ಲಿ ಸ್ವಲ್ಪ ಜಾಸ್ತಿ ಹೆಚ್ಚು ಕಮ್ಮಿ ತೋರಿಸ್ತಾ ಉಂಟು ನಂಬರ್ಸ್, ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಯಾಕಂದರೆ ಇವರಿಗೆ ಗೊತ್ತಾಗ್ತಿತ್ತು, ಅಂದರೆ ಆಫೀಸಲ್ಲಿ ಉಂಟು ಅವರಿಗೆ, ಆಫೀಸಲ್ಲಿ ಅವರು ಚೆಕ್ ಮಾಡ್ತಾ ಇರ್ತಾರೆ, ದಿನ ಹೋಗಿ ಆಫೀಸಲ್ಲೆಲ್ಲ ಚೆಕ್ ಮಾಡ್ತಾ ಇರ್ತಾರೆ, ಅಲ್ಲಿ ಕರೆಕ್ಟ್ ಬರ್ತಿತ್ತು. ಅದಕ್ಕೆ ಡಾಕ್ಟ್ರ್ ಹೇಳಿದರು ಅದು ಬೇಡ, ಬೇರೆ ನೀವು ತಗೊಳ್ಳಿ ಅಂತ ಹೇಳಿದರು. ನೋಡಿ ಈಗ ನಿಮಗೆ ನಾರ್ಮಲ್ ಇದೆ, ದಿನಾ ಹೋಗಿ ದಿನಾ ಮನೆಯಲ್ಲಿ ಚೆಕ್ ಮಾಡಿ, ಈಗ ನಿಮಗೆ ನಾರ್ಮಲ್ ಇದೆಲ್ಲ, ಮೆಡಿಸಿನ್ ಎಲ್ಲ ತಗೊಳ್ಳೋದು ಬೇಡ, ಸ್ವಲ್ಪ ದಿನ ಮೆಡಿಸಿನ್ ತಗೊಳ್ಳೋದು ಬೇಡ, ಒಂದು ವಾರ ಮೆಡಿಸಿನ್ ತಗೊಳ್ಳೋದು ಬೇಡ ಅಂತ ಹೇಳಿದರು. ಅದಕ್ಕೆ ಇವರು ಮೆಡಿಸಿನ್ ಸ್ಟಾಪ್ ಮಾಡಿದರು. ಮತ್ತು ಕಾರ್ಡಿಯಾಲಜಿಸ್ಟ್ ಡಾಕ್ಟರ್ ಇದ್ದಾರಲ್ಲ, ಅದು ಬಿ ಪಿ ಅದಲ್ಲಿ ಮಾತ್ರ ಕೊಡ್ತಾರಲ್ಲ, ಅದೇ ಡಾಕ್ಟ್ರಿಗೆ ಹೋದರು, ಎಲ್ಲ ಹೀಗೆ ಎಲ್ಲ ಆಗಿತ್ತು ಅಂತ ಹೇಳಿದರು. ಮತ್ತು ಅವರು ಅದು ಡಾಕ್ಟ್ರೆಲ್ಲ ಚೆಕ್ ಮಾಡಿ ಈಗ ನಾರ್ಮಲ್ ಇದ್ದಿದೆ, ಇನ್ನು ಅದೇ ಒಂದು ಈಗೊಂದು ಹತ್ತು ಹನ್ನೆರಡು ದಿನದ ನಂತರ ಅವರಿಗೆ ಹೋಗಲಿಕ್ಕೆ ಉಂಟು. ಮೊನ್ನೆ ಯಾವಾಗ ಮೆಡಿಸಿನ್ ಸ್ಟಾಪ್ ಮಾಡಿದ್ದಾರಾ ಅದರ ನ ಅದರ ನಂತರ ಒಂದು ಹತ್ತು ಹನ್ನೆ ಹನ್ನೆರಡು ದಿನ ತಾಗ್ತದೆ. ಮಂಡ್ ಇವತ್ತು ಫ್ರೈಡೇ, ಮಂಡೇ ಬರಲಿಕ್ಕೆ ಹೇಳಿದ್ದಾರೆ, ಆವಾಗ ಒಂದು ಹತ್ತು ಹನ್ನೆರಡು ದಿನ ಆಗ್ತದೆ. ಇನ್ನು ಮನ್ ಮಂಡೇ ಹೋಗಿ ಚೆಕ್ ಮಾಡಿ, ಪುನಃ ಚೆಕ್ ಮಾಡಿ ಡಾಕ್ಟ್ರು ಏನು ಹೇಳ್ತಾರೆ ನೋಡಬೇಕು. ಇದುವರೆಗೆ ಅವರು ಮೆಡಿಸಿನ್ ಇಲ್ಲ, ನಾಳೆಗೇನು ಒಂದು ವಾರ ಆಗ್ತದೆ, ಮೆಡಿಸಿನ್ ಎಲ್ಲ ಸ್ಟಾಪ್ ಮಾಡಿದ್ದಾರೆ, ಏನೂ ಆಗಲಿಲ್ಲ, ಫಿಟ್ಟಾಗಿ ಒಳ್ಳೆ ಇದ್ದಾರೆ, ಈಗ ಏನು ಪ್ರಾಬ್ಲಮ್ ಇಲ್ಲ. ಅದೇ ನಾನು ಹೇಳೋದು ನಿಮಗೆ. ಕೆಲವರು ಏನು ಮಾಡ್ತಾರೆ ಅಂದರೆ, ಕೆಲವರು ಬಿ ಪಿ ಇದೆ ಅಂತ ನಡ್ಕೊಂಡೆಲ್ಲ ಹೋಗ್ತಾರೆ. ನಡ್ಕೊಂಡು ಹೋದ ಹೋದ್ಮೇಲೆ ನಮಗೆ ಅಲ್ಲಿ ಬಿ ಪಿ ನಮಗೆ ಹೈ ತೋರಿಸ್ತದೆ ನಡ್ಕೊಂಡು ಹೋಗೋದು, ಮತ್ತು ಟೆನ್ಷನಲ್ಲೆಲ್ಲ ಇರ್ತಾರೆ ಕೆಲವರು. ಕೆಲವರು ಕೆಲವರು ಬಸ್ಸಲ್ಲಿ ಹೋಗ್ತಾರೆ, ಕೆಲವರು ನಡ್ಕೊಂಡು ಹೋಗ್ತಾರೆ ಕ್ಲೋಸ್ ಇದೆ ಅಂತ. ಆವಾಗ ಏನಾಗ್ತದೆ, ನಮಗೆ ಅಲ್ಲಿ ಬಿ ಪಿ ಹೈ ತೋರಿಸ್ತದೆ. ಒಂದು ಸಲ ನನಗೆ ಕೂಡ ಚೆಕಪ್ ಇತ್ತು ಆಫೀಸಲ್ಲಿ, ಇವರಿಗೆ ಚೆಕಪ್ ಫುಲ್ ಬಾಡಿ ಚೆಕಪ್ ಇರ್ತದಲ್ಲ, ಹಾಗೆ ಒಂದು ಸ್ಪೌಸಿಗೆ ಅವರು ಫ್ರೀ ಕೊಡ್ತಾರೆ. ಸ್ಪೌಸ್ ಅಂದರೆ ಈಗ ಹಸ್ಬೆಂಡ್ ವರ್ಕ್ ಮಾಡೋದಾದರೆ ಹೆಂಡತಿಗೆ ಫ್ರೀ ಉಂಟು, ಹೆಂಡತಿ ವರ್ಕ್ ಮಾಡೋದಾದರೆ ಹಸ್ಬೆಂಡಿಗೆ ಫ್ರೀ ಉಂಟು ಅವರಿಗೆ, ಅದೇ ಸ್ಪೌಸಿಗೆ ಅಂದರೆ ಫ್ರೀ ಇರ್ತದೆ.
ಹಾಗಾಗಿ ನಾನು ಒಂದು ಎರಡು ಸಲ ಹೋಗಿದ್ದೆ ಚೆಕಪ್ಪಿಗೆ. ಫುಲ್ ಬಾಡಿ ಬ್ರೆಸ್ಟ್ ಅದು ಇದು ಎಲ್ಲ ಚೆಕಪ್ ಇರ್ತದೆ ಅಲ್ಲಿ ಹೆಂಗಸರಿಗಾದರೆ. ಅದೆಲ್ಲ ಚೆಕಪ್ ಮಾಡಿ ನನಗೆ ಏನು ಪ್ರಾಬ್ಲಮ್ ಇರಲಿಲ್ಲ. ಮತ್ತು ಲಾಸ್ಟ್ ಇಯರ್ ಒಂದು ಏನಾಯಿತು, ಅವರಿಗೂ ಹೈ ತೋರಿಸ್ತಿತ್ತು, ನನಗೆ ಕೂಡ ಬಿ ಪಿ ತೋರಿಸ್ತಿತ್ತು. ನಾನು ಎಣಿಸಿದೆ ನನಗೆ ಬಿ ಪಿ ಇಲ್ಲ, ಇದು ಇದು ಹೇಗೆ ಬಿ ಪಿ ತೋರಿಸ್ತದೆ ಅಂತ. ಮತ್ತು ಎಲ್ಲ ರಿಸಲ್ಟ್ ಬಂದಾಗ ಆಗ ಡಾಕ್ಟ್ರು ಕಾಲ್ ಮಾಡ್ತಾರೆ ಮನೆಗೆ, ಕಾಲ್ ಮಾಡಿ ಹೇಳ್ತಾರೆ ಏನು ಪ್ರಾಬ್ಲಮ್ ಇಲ್ಲ, ಹೀಗೆ ಹೀಗೆ ಉಂಟು ಅಂತ ನಮಗೆ ಹೇಳ್ತಾರೆ. ಅದರಲ್ಲಿ ಏನು ನನಗೆ ಪ್ರಾಬ್ಲಮ್ ಇರಲಿಲ್ಲ. ಒಂದು ಬಿ ಪಿದು ತೋರಿಸ್ತಾ ಉಂಟು, ನಿಮಗೆ ಬಿ ಪಿ ಇತ್ತಾ ಮುಂಚೆ ಅಂತ. ಇಲ್ಲ ಅಂತ ಹೇಳಿದೆ. ಅದಕ್ಕೆ ಡಾಕ್ಟ್ರ್ ಹೇಳಿದ್ದು, ಆ ದಿನ ಬಂದ ಎಲ್ಲ ಪೇ ಪೇಷಂಟಿಗೂ ಬಿ ಪಿ ತೋರಿಸ್ತಾ ಇದ್ದೆ, ಬಿ ಪಿ ಹೈ ಎಲ್ಲ ಕೆಲವರಿಗೆ ತೋರಿಸ್ತಾ ಇದ್ದೆ, ಏನೋ ಪ್ರಾಬ್ಲಮ್ ಇತ್ತಂತ ಕಾಣ್ತದೆ, ಪರವಾಗಿಲ್ಲ ಅಂತ ಹೇಳಿದರು. ನನಗೇನೂ ಇಲ್ಲ, ಬಿ ಪಿ ಗಿ ಪಿ ಏನಿಲ್ಲ. ಮತ್ತು ಇಲ್ಲಿ ನಮ್ಮ ಮನೆಯ ಹತ್ತಿರ ಒಂದು ಹೈ ಹೈಪರ್ ಮಾರ್ಕೆಟ್ ಉಂಟು, ನೆಕ್ಸ್ಟ್ ಹೈಪರ್ ಮಾರ್ಕೆಟ್. ಅಲ್ಲಿ ಹೋಗುವಾಗ ಅಲ್ಲಿ ಒಂದು ಫಾರ್ಮಸಿ ಉಂಟು. ಆ ಫಾರ್ಮಸಿಯಲ್ಲಿ ಫ್ರೀ ಇರ್ತದೆ ಶುಗರ್ ಟೆಸ್ಟ್. ಶುಗರ್ ಅಂದರೆ ಬ್ಲಡ್ ತೆಗಿತಾರೆ, ಕೈಯಿಂದ ಬ್ಲಡ್ ತೆಗಿತಾರೆ. ಮತ್ತು ಇದು ಬಿ ಪಿಗೆ ಕೂಡ ಅಲ್ಲೇ ಚೆಕ್ ಮಾಡ್ತಾರೆ ಅವರು ಫ್ರೀಯಾಗಿ. ಅಲ್ಲಿ ನಾರ್ ನಾರ್ಮಲ್ ಬರ್ತದೆ ಇವರಿಗೆ. ಅದೇ ನಾನು ಏನು ಅಂತ ಏನು ಹೇಳೋದಂದರೆ, ಕೆಲವರಿಗೆ ಕೆಲವು ಸಲ ಬಿ ಪಿ ಎಲ್ಲ ಜಾಸ್ತಿ ಆಗ್ತದೆ, ಅದು ಸ್ಟ್ರೆಸ್ ಎಲ್ಲ ಸ್ಟ್ರೆಸ್ಸಲ್ಲಿದ್ದರೆ ಜಾಸ್ತಿ ಆಗ್ತದೆ. ಮತ್ತು ಏನೋ ಒಂದು ಮನೆಯಲ್ಲಿ ಜಗಳ ಅದು ಇದೆಲ್ಲ ಆಗ್ತದೆ, ಆವಾಗ ನಮಗೆ ಬಿ ಪಿ ಎಲ್ಲ ಜಾಸ್ತಿ ಆಗ್ತದೆ. ಆವಾಗ ಇವರು ಚೆಕಪ್ಗೆಲ್ಲ ಹೋದಾಗ, ಇಲ್ಲಾಂದರೆ ಬೇರೆ ಕಾರಣದಿಂದ ನಾವು ಬೇರೊಂದು ಕೈಗೋ ಕಾಲಿಗೋ ತಾಗ್ತದೆ, ಏನೋ ಫೀವರ್ ಅದಿಲ್ಲ, ಅದಕ್ಕೆಲ್ಲ ನಾವು ಏನೋ ಕಾರಣಕ್ಕೆ ನಾವು ಹಾಸ್ಪಿಟಲಿಗೆ ಹೋಗುವಾಗ ಅಲ್ಲಿ ಬಿ ಪಿ ಇತ್ತು ಚೆಕ್ ಮಾಡೇ ಮಾಡ್ತಾರಲ್ವ, ಆವಾಗ ಬಿ ಪಿ ಹೈ ಉಂಟು ಅಂತ ಮಾತ್ರೆ ಕೊಡ್ತಾರೆ ನಿಮಗೆ. ಅದು ಒಂದು ದಿನ ನಮಗೆ ಅದು ಬಿ ಪಿ ಹೈ ಆಗಲಿಕ್ಕೆ ಚಾನ್ಸ್ ಇರ್ತದೆ. ನಾನೇನು ಡಾಕ್ಟ್ರಲ್ಲ, ನಾನೇನು ಡಾಕ್ಟ್ರಲ್ಲ, ನನಗೆ ಅನುಭವ ಆದದ್ದು ಮೊನ್ನೆ ನನಗೆ ಅನುಭವ ಆದದ್ದು ನಾನು ಹೇಳ್ತಿದ್ದೀನಿ ನಿಮಗೆ. ನೀವು ನೋಡಿ ಒಮ್ಮೆ ಚೆಕ್ ಮಾಡಿ, ನಾನು ನಾವು ನಾವು ಮಾಡಿದಾಗೆ ಚೆಕ್ ಮಾಡಿ. ನಿಮ್ಗೆ ಆ ಟೈಮಿಗೆ ನೀವು ಹಾಸ್ಪಿಟಲಿಗೆ ಹೋದರೆ ನಿಮಗೆ ಬಿ ಪಿ ತೋರಿಸ್ತದೆ, ಹೈ ಬಿ ಪಿ ಎಲ್ಲ ತೋರಿಸ್ತದೆ. ಆವಾಗ ಡಾಕ್ಟ್ರು ಬರೆದು ಕೊಡ್ತಾರೆ, ನಿಮಗೆ ಇಷ್ಟು ಬಿ ಪಿ ಇದೆ, ಇದು ಮಾತ್ರೆ ತಗೊಳ್ಬೇಕು, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಬರೆದು ಕೊಡ್ತಾರೆ. ಜನರು ಏನು ಮಾಡ್ತಾರೆ, ಫಾರ್ಮಸಿಗೆ ಹೋಗ್ತಾರೆ, ಡಾಕ್ಟರ್ ಚೆಕಪ್ಪಿಗೆ ಹೋಗೋದಿಲ್ಲ ಕೆಲವರು. ಕೆಲವರು ಹೋಗ್ತಾರೆ, ಎಲ್ಲರೂ ಅಲ್ಲ. ಕೆಲವರು ಏನು ಮಾಡ್ತಾರೆ, ಕೆಲವರು ಮತ್ತು ಮನೆಯಲ್ಲಿ ಏಜಿನವರು ಇರುವಾಗಲೂ ಅವರನ್ನೆಲ್ಲ ಹಾಸ್ಪಿಟಲ್ ಚೆಕಪ್ಪಿಗೆಲ್ಲ ಕರ್ಕೊಂಡು ಹೋಗೋದಿಲ್ಲ. ಮನೆಯಲ್ಲಿ ಡಾಕ್ಟ್ರು ಬಿ ಪಿ ಉಂಟಂತ ಹೇಳಿದ್ದಾರೆ ಇವರಿಗೆ ಅಂತ ಅವರು ಏನು ಮಾಡ್ತಾರೆ, ಫಾರ್ಮಸಿಗೆ ಹೋಗಿ ಸೇಮ್ ಮೆಡಿಸಿನ್ ತರ್ತಾರೆ, ಕೊಡ್ ಕೊಡ್ತಾ ಇರ್ತಾರೆ, ಅವರು ನುಂಗ್ತಾ ಇರ್ತಾರೆ. ಅದರಿಂದ ನಮಗೆ ಪ್ರಾಬ್ಲಮ್ ಆಗ್ತಾ ಇರ್ತದೆ. ಏನಂದರೆ ನಾವು ಚೆಕ್ ಮಾಡ್ತಾ ಇರಬೇಕು, ಬಿ ಪಿಯನ್ನು ಚೆಕ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ಮನೆಯಲ್ಲೊಂದು ಮೆಷಿನ್ ತಂದರೆ ಅದರಲ್ಲಿ ದಿನಾ ಬೆಳಿಗ್ಗೆ ನೈಟು ಎರಡು ಸಲ ನಿಮ್ಮ ಚೆಕ್ ಮಾಡ್ತಿರಲಿ. ನಾರ್ಮಲ್ ಇದ್ದರೆ ಅಂದರೆ ದಿನ ಮಾಡಿ, ನಾರ್ಮಲು ಬರ್ತಾ ಇದ್ದರೆ ನೀವು ಪುನಃ ಡಾಕ್ಟ್ರಿಗೆ ಹೋಗಿ ಅಲ್ಲಿ ಅವ್ರು ಚೆಕ್ ಮಾಡ್ತಾರಲ್ವ, ಅಲ್ಲಿ ಹೋಗುವಾಗ ನೀವು ಯಾವ ಡ್ರೆಸ್ಸಲ್ಲಿ ಹೋಗಬೇಡಿ, ಆರಾಮಾಗಿ ಕೂಲಲ್ಲಿ ಹೋಗಿ. ಅಂದರೆ ಕ್ಲಿನಿಕ್ ಕ್ಲಿನಿಕ್ಕಿಗೆ ಹೋದ ಮೇಲೆ ಸಡನ್ಲಿ ನಾವು ಬಿ ಪಿ ಚೆಕ್ ಮಾಡಬಾರ್ದು, ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು. ಒಂದು ಫಿಫ್ಟೀನ್ ಟೆನ್ ಫಿಫ್ಟೀನ್ ಮಿನಿಟ್ಸ್ ನಾವು ಕೂತ್ಕೊಳ್ಬೇಕು, ಆರಾಮಾಗಿ ಕೂತ್ಕೊಂಡು ಶಾಂತ ರೀತಿಯಲ್ಲಿ ಇರುವಾಗ ನಾವು ಬಿ ಪಿ ಚೆಕ್ ಮಾಡಬೇಕು.
ನಾವು ಹೋಗಿ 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 ನಡ್ಕೊಂಡು ಬರ್ತೀವಲ್ಲ, ನಡ್ಕೊಂಡು ಹೋಗ್ತೇವೆ. ಹೋಗಿ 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 ಬಿ ಪಿ ಚೆಕ್ ಮಾಡಿದರೆ ನಮಗೆ ಬಿ ಪಿ ಹೈ ಅಲ್ಲಿ ಹೈ ಕಾಣ್ತದೆ. ಅದು ನಾನು ಅಂದರೆ ಇಲ್ಲಿ ಚೆಕ್ ಮಾಡಿದ್ದೆ ಮನೆಯಲ್ಲಿ. ನನಗೆ ನಾನು ಹಸ್ಬೆಂಡಿಗೆ ಹೇಳಿದೆ, ನನಗೆ ಈಗ ಬಿ ಪಿ ಚೆಕ್ ಮಾಡಿ ಅಂತ ಹೇಳಿದೆ. ನಾರ್ಮಲ್ ಇತ್ತು.
ಇಲ್ಲಿ ನೋಡಿ, ನನಗೆ ಬಿ ಪಿ ಇಲ್ಲ, ಆದರೆ ನಾನು ಹೇಳಿದೆ ನನಗೆ ಚೆಕ್ ಮಾಡಿ ಅಂತ ಹೇಳಿದೆ. ಅದಕ್ಕೆ ಚೆಕ್ ಮಾಡ್ತಾ ಇದ್ದೇವೆ ಈಗ ನಾವು. ಮನೆಯಲ್ಲೇ ಚೆಕ್ ಮಾಡ್ತಾ ಇರೋದು ನೋಡಿ. ನಿಮಗೆ ತೋರಿಸಲಿಕ್ಕೆ ನಾನು ಈ ವಿಡಿಯೋ ಮಾಡಿದ್ದು. ನೋಡಿ ಎಷ್ಟು ಬರ್ತದೆ ಅಂತ ನೋಡಿ ಈಗ.
ಹ್ಞೂ ಒನ್ ತರ್ಟಿ ಒನ್ನ
Same same.
ಹ್ಞೂ
ನೋಡಿ, ಒನ್ ತರ್ಟಿ ಒನ್ ಬಂತು ನಾರ್ಮಲ್.
Okay.
ಹ್ಞೂ
ಅವರಿಗೆ ಕೂಡ ಅಷ್ಟೇ ಬಂತು, ನನ್ನ ಹಸ್ಬೆಂಡ್ ಕೂಡ. ಈಗ ಇನ್ನೊಂದು ಸಲ ನಾನು ಸ್ವಲ್ಪ ವಾಕಿಂಗ್ ಎಲ್ಲ ಮಾಡಿದೆ ಮನೆಯಲ್ಲಿ, ಜೋರು ಜೋರಾಗಿ ಮನೆಯಲ್ಲೇ ವಾಕ್ ವಾಕಿಂಗ್ ಎಲ್ಲ ಜೋರು ಜೋರಾಗಿ ಮಾಡಿ ಈಗ ಚೆಕ್ ಮಾಡ್ತಾ ಇದ್ದೇನೆ. ನೀವೇ ನೋಡಿ ಈಗ ನೋಡಿ, ಬಾಡಿ ಸ್ವಲ್ಪ ಜಾಸ್ತಿ ಆ್ಯಕ್ಟಿವ್ ಇದ್ದರೆ ಹೇಗೆ ಆಗ್ತದೆ, ಎಷ್ಟು ಹೈ ಹೋಗ್ತದೆ ಅಂತ ನೀವೇ ನೋಡಿ. ಅದಕ್ಕೆ ನಾನು ಹೇಳಿದ್ದು, ಇದು ನಾವು ಕ್ಲಿನಿಕ್ಕಿಗೆ ಹೋಗುವಾಗ ನಾವು ಬೇಗ ಬೇಗ ನಾವು ನಡ್ಕೊಂಡು ಹೋಗ್ತೇವಲ್ಲ, ನಡ್ಕೊಂಡೆಲ್ಲ ಹೋಗಿ ಮತ್ತು ಎಲ್ಲ ಸ್ಟ್ರೆಸ್ಸೆಲ್ಲ ಇದ್ದರೆ ಚೆಕ್ ಮಾಡಿದರೆ, ಸ್ಟ್ರೆಸ್ಸಲ್ಲಿದ್ದು ಆವಾಗ ಚೆಕ್ ಮಾಡಿದರೆ ನಮ್ಮ ನಮಗೆ ಜಾಸ್ತಿ ಹೈ ತೋರಿಸ್ತದೆ ಬಿ ಪಿ. ಅದಕ್ಕೆ ಹೇಳಿದ್ದು ನಾನು. ಈಗ ನೋಡಿ ಹೈ ತೋರಿಸ್ ತೋರಿಸ್ತದೆ ಈಗ ನನಗೆ. ಈಗ ನೀವೇ ನೋಡಿ ಎಷ್ಟು ಹೈ ಆಗ್ತದೆ ಅಂತ ನೋಡಿ. ನೋಡಿ ಒನ್ ಸಿಕ್ಸ್ಟಿ ಟೂ ಬರ್ತದೆ ಈಗ ನೋಡಿ, ಒನ್ ಸಿಕ್ಸ್ಟಿ ಟೂ ಬಂತು ನೋಡಿ, ಎಷ್ಟು high.
One sixty two high and
high ಅನ್ನತ್ತೆ ಪನ್ನೆತೆ ಅವಳು ಚೂರು ಮಂತೀನಿ
okay.
ಒಂದು ನಿಮಿಷ ಎಲ್ಲ ಮಂತಿದ್ದು ಸರಿ ಕಟ್ಟು ಮತ್ತು ಎಕ್ಕಡ
ಇದು ನೋಡಿ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಕೂಡ ನನ್ನ ಹಸ್ಬೆಂಡ್ ನೋಡಿ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ಎಲ್ಲ ಆದಮೇಲೆ ಚೆಕ್ ಮಾಡ್ತಾ ಇದ್ದಾರೆ ನೋಡಿ.
ಬಿ ಪಿ ಹೈ ಇತ್ತು. ಅದಕ್ಕೆ ಹೇಳೋದು, ಕ್ಲಿನಿಕ್ಕಿಗೆ ಹೋಗುವಾಗ ನೀವು ಕೂಲಾಗಿ ಹೋಗಬೇಕು. ಮತ್ತು ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ನೀವು. ಅಂದರೆ ಸ್ವಲ್ಪ ಈಗ ಆರಾಮಾಗಿ ಕುತ್ಕೊಳ್ಬೇಕು. ಆರಾಮಾಗಿ ಕುತ್ಕೊಂಡು ಆದಮೇಲೆ ಬಿ ಪಿ ಚೆಕ್ ಮಾಡಬೇಕು. ಆವಾಗ ನಮಗೆ ಕಂಟ್ರೋಲು ನಾರ್ಮಲ್ ಬರುವ ಚಾನ್ಸ್ ಇದೆ. ನೀವು ಒಮ್ಮೆ ಟ್ರೈ ಮಾಡಿ ಅದು. ಮತ್ತು ನೀವು ಅದೇ ಮಾತ್ರೆ ಎಲ್ಲ ಮೂರು ತಿಂಗ್ ಬಿ ಪಿ ಇದ್ದವರು ಮೂರು ತಿಂಗಳೆಲ್ಲ ಮಾತ್ರೆ ಕೊಡ್ತಾರಲ್ವ, ಆ ಮೂರು ತಿಂಗಳು ಮಾತ್ರೆ ಕೊಟ್ಟ ಮೇಲೆ ಅದೇ ಮನೆಯಲ್ಲಿ ಒಂದು ಮಿಷಿನ್ ತಂದರೆ ತುಂಬ ಒಳ್ಳೆಯದು ನಿಮಗೆ. ಅದು ಮೂರು ತಿಂಗಳ ಒಳಗೆ ಕೂಡ ನಿಮಗೆ ಗುಣ ಆಗುವ ಚಾನ್ಸ್ ಇದೆ. ನೀವು ಮನೆಯಲ್ಲಿ machine machine B P machine ತಂದರೆ ಉಂಟಲ್ಲ, ನಿಮಗೆ ಚೆಕ್ ಮಾಡ್ತಾ ಇರ್ಬೋದು. ದಿನಾ ನಾರ್ಮಲ್ ಬಂದರೆ ಯಾಕೆ ನುಂಗಬೇಕಲ್ವ ಟ್ಯಾಬ್ಲೆಟೆಲ್ಲ? ಅದಕ್ಕೆ ಹೇಳೋದು ನಾನು. ಅದು ತುಂಬ ಒಳ್ಳೆಯದು. ಸ್ವಲ್ಪ ಕಾಸ್ಟ್ಲಿ ಉಂಟು ಇಲ್ಲಿ, ಒಂದು ತ್ರೀ ಹಂಡ್ರೆಡ್ವರೆಗೆ ಉಂಟು ಅದು ಇಲ್ಲಿ.
ಅದೊಂದು ಐದಾರು ಸಾವಿರಕ್ಕೆ ಊರಲ್ಲಿ ಸಿಗ್ಬೋದು ಅದು. ಅದಕ್ಕೆ ಸ್ವಲ್ಪ ಹಣ ಕೊಟ್ಟರು ನಿಮಗೆ ಬಿ ಪಿ ಇಲ್ಲ ಉಂಟಾ ಇಲ್ವಾ ಅಂತ ಚೆಕ್ ಮಾಡಿದರೆ ಗೊತ್ತಾಗ್ತದಲ್ಲ. ಅದು ಟ್ಯಾಬ್ಲೆಟ್ಟಿಗೆ ಹಣ ಎಲ್ಲ ಹಾಕೋದಕ್ಕಿಂತ ಇದಕ್ಕೆ ಒಂದು ಹಣ ಹಾಕಿದರೆ ನಿಮಗೆ ಟ್ಯಾಬ್ಲೆಟೆಲ್ಲ ನುಂಗುವದ್ದು ಇದು ಹಣ ಎಲ್ಲ ಹಣ ಕೂಡ ಉಳಿತದೆ, ನುಂಗು ನುಂಗಬೇಕಂತಿಲ್ಲ ಟ್ಯಾಬ್ಲೆಟು. ಮತ್ತು ನಮ್ಮ ನಮ್ಮ ನಮಗೆ ಬಿ ಪಿ ಇಲ್ಲದೆ ನಾರ್ಮಲ್ ಇದ್ದರೂ ನಾವು ಮಾತ್ರೆ ಎಲ್ಲ ನುಂಗ್ತಾ ಇದ್ದರೆ ಅದೇ ಅದೇ ತುಂಬ ಪ್ರಾಬ್ಲಮ್ ಆಗ್ತದೆ ಗೊತ್ತುಂಟಾ. ಅದರಲ್ಲಿ ನಮಗೆ ಚಕ್ಕರ್ ಬರೋದು ಅದು ಇದೆಲ್ಲ ಆಗ್ತದೆ. ಅದಂದರೆ ನಮಗೆ ಬಿ ಪಿ ಇರೋದಿಲ್ಲ, ನಾವು ಮೆಡಿಸಿನ್ ತಗೊಳ್ತಾ ಇರ್ತೇವಲ್ಲ, ಅದರಲ್ಲಿ ಕೂಡ ನಮಗೆ ಏನೇನೋ ಪ್ರಾಬ್ಲಮ್ ಆಗೋ ಚಾನ್ಸ್ ಇದೆ. ತಲೆ ಸುತ್ತು ಬರೋದು ಅದು ಇದೆಲ್ಲ ತುಂಬ ಅದು ಅದು ಕೂಡ ಡೇಂಜರೇ. ಬಿ ಪಿ ಇಲ್ಲದೆ ಇಲ್ಲದೆ ಇಲ್ಲದೇ ಇದ್ದರೂ ಬಿ ಪಿ ಇಲ್ಲದೇ ನಾವು ಟ್ಯಾಬ್ಲೆಟ್ ನುಂಗ್ ನುಂಗ್ತಾ ಇದ್ದರೆ ಅದು ಕೂಡ ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ನಾನು ಹೇಳೋದು, ಒಂದು ಮಿಷಿನನ್ನು ತಂದಿಡಿ ಮನೆಗೆ, ಖರ್ಚಾದರೂ ಪರವಾಗಿಲ್ಲ ನಿಮಗೆ, ಅದು ತುಂಬ ಒಳ್ಳೆಯದದು. ಅದೇ ನಾನು ಹೇಳೋದು ಅಷ್ಟೇ ನಾನು ಹೇಳೋದು. ಇದು ನನ್ನ ನನಗೆ ಆದ ಅನುಭವ ನಾನು ಹೇಳಿದ್ದೆ ನಿಮಗೆ. ಈಗ ನೋಡಿ, ಮೊನ್ನೆ ಒಂದು ಇನ್ಸಿಡೆನ್ಸ್ ಆಯಿತಲ್ಲ, ಅದರಿಂದ ನಮ್ಮ ಹಸ್ಬೆಂಡಿಗೆ ಕರ್ಕೊಂಡು ಹೋಗಬೇಕಾಯಿತು. ಅಲ್ಲಿ ಗೊತ್ತಾಯಿತು ಇವರಿಗೇನೋ ನಾರ್ಮಲ್ ಉಂಟಂತ. ಅಲ್ಲಿ ಹೇಳಿದ್ರಲ್ವ ಮೆಡಿಸಿನ್ ಬೇಡ ಈಗ ಅಂತ. ಇನ್ನು ಮಂಡೇ ನೋಡಬೇಕು, ಮಂಡೇ ಬರಲಿಕ್ಕೆ ಹೇಳಿದ್ದಾರೆ ಡಾಕ್ಟ್ರು. ಮಂಡೇ ನೋಡಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅವರಿಗೆ ಈಗ ಬಿ ಮೆಡಿಸಿನ್ ಉಂಟಾ, ಹೇಗೆ ನಾರ್ಮಲ್ ಬಂದಿದೆ ಏನಂತ. ಮೊನ್ನೆ ನೋಡಿ ಹೋ ನಾವು ಹೋಗೋದು ಇಲ್ಲದಿದ್ದರೆ ಗೊತ್ತೇ ಆಗ್ತಿರಲಿಲ್ಲ, ಮೆಡಿಸಿನ್ ನುಂಗ್ತಾ ಇರ್ತಾರೆ ಹಸ್ಬೆಂಡು. ನಾನು ಅದೇ ಹೇಳಿದ್ದು, ನಾನು ನಾನು ಯಾರಿಗೂ ಹೇಳಿ ಹೇಳೋದಿಲ್ಲ ಬಿ ಪಿ ಮಾತ್ರೆ ತಗೊಳ್ಬೇಡಿ, ಸ್ಟಾಪ್ ಮಾಡಿದ್ದು ಮಾಡಿ ಅಂತ ಯಾರಿಗೂ ಹೇಳಲಿಲ್ಲ. ಹಾಗೆ ಏನು ಮಾಡಬೇಡಿ, ಬಿ ಪಿ ಚೆಕ್ ಮಾಡಿಯೇ ಇದು ಮಾಡಿ, ಬಿ ಪಿ ಮನೆಯಲ್ಲಿ ಚೆಕ್ ಮಾಡಿ ಡಾಕ್ಟ್ರಿಗೆ ಹೋಗಿ ಅವರು ಏನು ಹೇಳ್ತಾರೆ ಅಂತ ನೋಡಿ ಮತ್ತೆ ಮಾತ್ರೆ ತಗೊಳ್ಳಿ. ನಾನು ಹೇಳಿದಂಥ ಬಿ ಪಿ ಮಷಿನ್ ತರೋದು ಮನೆಯಲ್ಲಿ, ಇಷ್ಟಿದೆ ನಾರ್ಮಲ್ ಇದೆ, ನಾರ್ಮಲ್ ಎಷ್ಟಂತ ನೀವು ಎಲ್ಲ ಡಾಕ್ಟ್ರ್ ಹತ್ರ ಕೇಳ್ಕೊಂಡು ಬನ್ನಿ, ಎಷ್ಟು ನಾರ್ಮಲ್ ಇದೆ, ಎಷ್ಟು ಹೈ ಆದರೆ ಏನಾಗ್ತದೆ, ಅದೆಲ್ಲ ನಂಬರೆಲ್ಲ ಕೇಳ್ಕೊಂಡು ಬಂದು ನೀವು ಚೆಕ್ ಮಾಡಿ. ಮತ್ತು ನಾನು ಹೇಳಿದೆ, ಆ ಮಿಷಿನು ತಂದಿದ್ದೇವೆ ನಾವು, ನಮಗೆ ನಾರ್ಮಲ್ ಇದೆ, ನಾವು ಮೆಡಿ ಮೆಡಿಸಿನ್ ಎಲ್ಲ ಸ್ಟಾಪ್ ಮಾಡ್ತೇವೆ, ಹಾಗೆ ನೀವೇ ಡಿಸಿಷನ್ ತಗೊಳ್ಬೇಡಿ, ನಾರ್ಮಲ್ ಇದ್ದರೆ ನೀವು ಪುನಃ ಹೋಗಿ ಡಾಕ್ಟ್ರ್ ಹತ್ರ ಹೋಗಿ, ಅದೇ ಹೋಗುವಾಗ ಒಂದು ರಿಲ್ಯಾಕ್ಸ್ ಮಾಡಿ, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ರಿಲ್ಯಾಕ್ಸ್ ಮಾಡಿ, ಏನು ಆಗಿದೆ ಅಂತ ಡಾಕ್ಟ್ರಿಗೆ ಗೊತ್ತಾಗ್ತದೆ. ನಾರ್ಮಲ್ ಇದ್ದರೆ ಏನಾದರೂ ಗೊತ್ತಾಗ್ತದೆ, ಹಾಗೆ ಮಾಡಿ. ಮತ್ತು ಇವಳು ಹೇಳಿದ್ದಾಳೆ ಅವಳ ಹಸ್ಬೆಂಡು ಮೆಡಿಸಿನ್ ತಗೊಳ್ಳೋದಿಲ್ಲಂತೆ, ಹಾಗೆಲ್ಲ ನೀವೆಲ್ಲ ಮಾಡಬೇಡಿ. ಮನೆಯಲ್ಲಿ ಒಂದು ಬಿ ಬಿ ಪಿ ಮೆಷಿನ್ ಇದ್ದರೆ ನಿಮ್ಗೆ ಎಲ್ರಿಗೂ ಆಗ್ತದೆ. ಮನೆಯಲ್ಲಿ ಎಷ್ಟು ಜನಕ್ಕೆ ಬಿ ಪಿ ಇದೆ ಪ್ರಾಬ್ಲಮ್ ಇದೆ ಎಲ್ರಿಗೂ ಆಗ್ತದಲ್ವ, ಎಲ್ಲರೂ ಸೇಫ್ ಆಗ್ತಾರೆ. ಅಷ್ಟು ಜನರ ಅಷ್ಟು ಜನರದ್ದು ಹಣ ಸೇವ್ ಆಗ್ತದೆ. ಒಂದು ಫ್ಯಾಮಿಲಿಯಲ್ಲಿ ಬೇರೆ ಬೇರೆ ಮನೆಯಲ್ಲಿ ಕೂಡ ಇರ್ತಾರಲ್ವ, ಅವರಿಗೆ ಎಲ್ರಿಗೂ ಆಗ್ತದಲ್ವ.
ಹಾಗಾಗಿ ಹೇಳೋದು ನಾನು. ಮತ್ತು ನಿಮ್ಮ ನೇಬರ್ಸ್ಗೆಲ್ಲ ಕೊಡ್ಬೋದು. ನೇಬರ್ಸ್ ಯಾರಾದರೂ ಇದ್ದರೆ ಅವರು ಕೂಡ ಬಂದು ಚೆಕಪ್ ಮಾಡಿಕೊಂಡು ಹೋಗ್ಬೋದು. ಅದರಲ್ಲಿ ಏನು ಲಾಸ್ ಇಲ್ಲಲ್ಲ ನಮಗೆ. ಯಾರಾದರೂ ಮನೆ ಮನೆ ಹತ್ತಿರ ನಮ್ಮ ಒಂದು ಮನೆಯಲ್ಲಿ ತಂದರೆ ಮನೆ ಹತ್ತಿರ ಎಷ್ಟು ಮನೆ ಉಂಟು ಅಲ್ಲಿ ಎಲ್ರಿಗೂ ನಮಗೆ ಕೊಡ್ಬೋದು, ಚೆಕಪ್ ಮಾಡ್ಬೋದು. ಅವ್ರಿಗೆ ಕೂಡ ಈಸಿ ಆಗ್ತದಲ್ವ. ಹಾಸ್ಪಿಟಲ್ ಕ್ಲಿನಿಕ್ಕಿಗೆಲ್ಲ ಹೋಗಬೇಕಂತಿಲ್ಲ, ಎಲ್ರಿಗೂ ಹೆಲ್ಪ್ ಆಗ್ತದೆ ಮನೆ. ಅದಕ್ಕೆ ಹೇಳೋದು ನಾನು, ಒಂದು ಮಿಷಿನ್ ತಂದು ಹೀಗೆ ಮಾಡಿ, ನಾರ್ಮಲ್ ಇದ್ದರೆ ಡಾಕ್ಟ್ರಿಗೆ ಹೋಗಿ, ಮತ್ತು ಅವರು ಅವರು ಎಷ್ಟು ಪವರ್ ಇದ್ದ ಟ್ಯಾಬ್ಲೆಟ್ ಕೊಡಬೇಕೋ ಅಷ್ಟೇ ಪವರ್ ಇದ್ದ ಅವರು ಟ್ಯಾಬ್ಲೆಟ್ ಚೇಂಜ್ ಮಾಡಿ ಕೊಡ್ತಾರೆ ನಮಗೆ. ಹಾಗಾಗಿ ಹೇಳೋದು ನಾನು, ಮನೆಯಲ್ಲಿ ಇದ್ದರೆ ಒಳ್ಳೆಯದಂತ. ಮತ್ತು ಏನಾದರೂ ನಾನು ಹೇಳಿದ್ರಲ್ಲಿ ತಪ್ಪಿದ್ದರೆ ಹೇಳಿ ನನಗೆ ಕಮೆಂಟ್ಸ್ ಮಾಡಿ. ನನಗೆ ಏನು ಗೊತ್ತಿತ್ತು ಅದನ್ನು ಹೇಳಿದ್ದು ನಾನು. ನನಗೆ ನನ್ನ ಹಸ್ಬೆಂಡಿಗೆ ಇದೆಲ್ಲ ಪ್ರಾಬ್ಲಮ್ ಆಗಿದೆ, ಮತ್ತು ಏನೆಲ್ಲ ಆಯಿತು ಅದನ್ನೇ ನಾನು ಹೇಳೋದು, ನಿಮಗೆ ಕೂಡ ಹೇಳುವಂತಾಯಿತು. ಕೆಲವರಿಗೆ ಅದೇ ನಾನು ನೋಡಿದ್ದೇನೆ, ಕೆಲವರೆಲ್ಲ ಏನು ಕಾಯಿಲೆ ಇರೋದಿಲ್ಲ, ತುಂಬ ವೀಕ್ ಇರ್ತಾರೆ, ಬಾಡಿಯಲ್ಲೆಲ್ಲ ಬಲ ಇರೋದಿಲ್ಲ ಅವರಿಗೆ. ಕೆಲವರೆಲ್ಲ ನೋಡಿದ್ದೇನೆ, ಅದು ಬಿ ಪಿ ಎಲ್ಲ ಇರ್ತದಂತೆ ಅವರಿಗೆ, ಬಿ ಪಿ ಮಾತ್ರ ತಗೊಂಡೆ ಹೀಗಾಗ್ತದೆ ಏನೋ ಗೊತ್ತಿಲ್ಲ. ಡಾಕ್ಟ್ರು ಹೇಳದೆ ಏನು ಮಾಡಬೇಡಿ, ಡಾಕ್ಟ್ರ್ ಚೆಕಪ್ಪಿಗೆ ಹೋಗಿ, ಡಾಕ್ಟ್ರು ಏನು ಹೇಳ್ತಾರೆ ಅದನ್ನು ಕೇಳಿ ಅದರ ಪ್ರಕಾರ ಮಾತ್ರ ನುಂಗಿ ಅಂತ ಹೇಳೋದು.
ಓಕೆ, ಬಾಯ್ ಎಲ್ರಿಗೂ. ಕಮೆಂಟ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you so much. ಪ್ರೀತಿ ಹೀಗಿರಲಿ. Love you, bye bye, thank you.